ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಮಹಾರಾಷ್ಟ್ರ ಮತ್ತು ಹರಿಯಾಣ ವಿಧಾನಸಭೆ ಚುನಾವಣೆಯ ಫಲಿತಾಂಶ ಒಂದನ್ನಂತೂ ಸ್ಪಷ್ಟವಾಗಿ ಹೇಳ್ತಾ ಇದೆ. ಬಿಜೆಪಿ ಆಡಿದ್ದೇ ಆಟ, ಮೋದಿ ಅಮಿತ್ ಶಾ ನೇತೃತ್ವದಲ್ಲಿ ಏನಾದರೂ ನಡೆದು ಬಿಡುತ್ತೆ, ಬಿಜೆಪಿ ಅನ್ನೋದು ಮ್ಯಾಜಿಕ್ಕನ್ನೇ ಮಾಡುತ್ತೆ ಅನ್ನುವ ಒಂದು ಭ್ರಮೆ ಕಳಚಿ ಬಿದ್ದಿದೆ. ಜನ ಕಾಲ ಕಾಲಕ್ಕೆ ತಮ್ಮ ನಿರ್ಧಾರವನ್ನು ಸರಿಯಾಗಿ ಪ್ರಕಟಿಸಬಲ್ಲರು ಅನ್ನೋದಕ್ಕೆ ಇದು ಸಾಕ್ಷಿ ಅಲ್ವಾ?
ಒಂದು, ಇದು ಮೋದಿಗೆ, ಅಮಿತ್ ಶಾಗೆ, BJPಗೆ ಒಂದು ಎಚ್ಚರಿಕೆಯ ಗಂಟೆ. ನಾಟಕ ಅನ್ನೋದಿದೆಯಲ್ಲ, ನಾಟಕ 3 ತಾಸು ನಡೀತೆ, 4 ತಾಸು ನಡೆಯುತ್ತೆ. ಯಕ್ಷಗಾನ ಆದರೆ ಬೆಳಗಿನವರೆಗೆ ನಡೆಯುತ್ತೆ ಅಲ್ವಾ? ಬೆಳಗಾಗಲೇಬೇಕು, ಬೆಳಗಾದ್ಮೇಲೆ ನಾಟಕ ಮುಗಿಯುತ್ತೆ. ಸೊ ಇದು BJPಯ ನಾಟಕ ಏನಿದೆ ಅದು ಮುಗಿಯುವ ಸೂಚನೆ. ನಾಳೆ ಬೆಳಗ್ಗೆನೇ ಮುಗಿಯುತ್ತೆ ಅಂತ ಹೇಳ್ತಾ ಇಲ್ಲ. ರಾಜ್ಯ ವಿಧಾನಸಭಾ ಚುನಾವಣೆಗಳನ್ನು ಗಮನಿಸ್ತಾ ಬನ್ನಿ. ಮಧ್ಯಪ್ರದೇಶದಲ್ಲಿ ಕಳೆದುಕೊಳ್ತು, ರಾಜಸ್ಥಾನದಲ್ಲಿ ಕಳ್ಕೊಳ್ತು, ಈಗ ಹರಿಯಾಣದಲ್ಲಿ ಅತೀವ ಸಂಕಷ್ಟದ ಸ್ಥಿತಿಯಲ್ಲಿದೆ, ಫೈಟ್ ಇದೆ, ಅಂದರೆ ಅಬ್ಸಲ್ಯೂಟ್ ಮೆಜಾರಿಟಿ ಇದ್ದಂಗೆ ಕಾಣ್ತಾ ಇಲ್ಲ. ಈಗ ನೋಡಿದರೆ ಹಂಗ್ ಅಸೆಂಬ್ಲಿ ಆಗುವ ಎಲ್ಲ ಸಾಧ್ಯತೆಗಳು ಕಾಣ್ತವೆ. ಇನ್ನು ಮಹಾರಾಷ್ಟ್ರದಕ್ಕೆ ನೀವು ಬಂದರೆ, ಮಹಾರಾಷ್ಟ್ರದಲ್ಲಿ NCP ಸ್ಥಿತಿ ತುಂಬ ಸುಧಾರಿಸಿದೆ, ಕಾಂಗ್ರೆಸ್ ಕಳೆದ ಬಾರಿಗಿಂತ ಬೆಟರ್. ಇದು ಏನು ತೋರಿಸುತ್ತೆ ಅಂತ ಅಂದರೆ, ನಾವೇನು ಮೋದಿಯವರ ಮ್ಯಾಜಿಕ್ ಅಂತ ಈ ದೇಶದ ಜನ ನಂಬಿದ್ರು, ಆ ಮ್ಯಾಜಿಕ್ ಬಯಲಾಗ್ತಾ ಇದೆ. ದೊಂಬರಾಟ ಹೆಚ್ಚು ಕಾಲ ನಡೆಯಲ್ಲ. ಇಂದ್ರಜಾಲ ಮಹೇಂದ್ರಜಾಲ ಅಂತ ಗೊತ್ತಾ ನಿಮಗೆ? ಅದಕ್ಕೆ ಬಂಗಾಳಿ ಜಾದು ಅಂತಾರೆ. ಬಂಗಾಳಿ ಜಾದು ಏನಿದೆ ಅದು ಮಾಸ್ತಾ ಇದೆ. ಅಂದರೆ ಮೋದಿ ಎಸ್, ರಾಷ್ಟ್ರಮಟ್ಟದಲ್ಲಿ ಮೋದಿ ಇರಲಿ, ರಾಜ್ಯದಲ್ಲಿ ನಿಮ್ಮ ಅಗತ್ಯ ಇಲ್ಲ ಅನ್ನುವ ರೀತಿಯ ಒಂದು ಮೆಸೇಜನ್ನು ಈ ದೇಶದ ಈ ಎರಡು ರಾಜ್ಯದ ಜನ ಕೊಡ್ತಾರೆ ಅಂತ ನನಗೆ ಅನಿಸುತ್ತೆ.
ಮಹಾರಾಷ್ಟ್ರದಲ್ಲಿ ಪ್ರಚಾರ ಮಾಡ್ತಾ ಮೋದಿ ಹೇಳ್ತಿದ್ರು, ದೆಹಲಿಯಲ್ಲಿ ನರೇಂದ್ರ, ಮಹಾರಾಷ್ಟ್ರದಲ್ಲಿ ದೇವೇಂದ್ರ. ಅಂದ್ರೆ ಈ ಥರದ್ದು ತಮ್ಮನ್ನ ತಾವು ವೈಭವೀಕರಿಸಿಕೊಂಡು ಮಾತಾಡೋದು, ದೆಹಲಿಯಲ್ಲಿ ನರೇಂದ್ರ ಅನ್ನುವಂಥ ರೀತಿ, ಇದೊಂದು ಅಹಂಕಾರಕ್ಕೆ ದೊಡ್ಡ ಪೆಟ್ಟು ಇಲ್ಲಿ ಬಿದ್ದಿದೆ ಅಂತ ಅನಿಸುತ್ತೆ.
ಒಂದು, ಅವರು ಇಡೀ ದೇಶವನ್ನು ಆಳ್ತಾ ಇರೋದು ಅಥವಾ ಅಧಿಕಾರಕ್ಕೆ ಬಂದಿದ್ದು ಮಾತಿನ ಮೂಲಕ. ಮಾತಿನ ಮೂಲಕ ಮಂಟಪ ಕಟ್ಟುವವರು ಅವರು. ಆದರೆ ಮಾತಿನ ಮೂಲಕ ಕಟ್ಟಿದ ಮಂಟಪ ಎಂದು ನೈಜ ಮಂಟಪ ಅಲ್ಲ, ಅದು ಭ್ರಮೆ ಅಂತ. ಅಂತಹ ಒಂದು ಭ್ರಮೆಯನ್ನು ಸೃಷ್ಟಿಸ್ತಾ ಇದ್ರು. ಆ ಭ್ರಮೆಯಿಂದ ಜನ ಹೊರಗೆ ಬರ್ತಿದ್ದಾರೆ ಅಂತ. ಯಾಕೆಂದರೆ ನೀವು ಹರಿಯಾಣ ತಗೊಳ್ಳಿ, ಹರಿಯಾಣ ಭಾರತದ ಉತ್ತರ ಪ್ರದೇಶ, ಉತ್ತರ ಭಾರತದಲ್ಲಿ ಇರುವಂತಹದ್ದು. ಅಲ್ಲಿ ಪಾಕಿಸ್ತಾನ ಯುದ್ಧ, ಕಾಶ್ಮೀರ ಇಂಥದ್ದು ಪರಿಣಾಮ ಬೀರಬಹುದು ಅನ್ನುವ ನಂಬಿಕೆ ಇತ್ತು. ಅದು ಪರಿಣಾಮ ಬೀರಿಲ್ಲ ಅಂತ ಅಂದರೆ ಜನ ಬೇರೆ ರೀತಿ ಆಲೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ನಿಮ್ಮ ಎಲ್ಲ ವೈಫಲ್ಯಗಳಿಗೆ ನೀವು ಪಾಕಿಸ್ತಾನವನ್ನು ತೋರಿಸೋದು, ಕಾಶ್ಮೀರದಲ್ಲಿ ಸಂವಿಧಾನದ ಪ್ರಕಾರ 370 ವಿಧಿಯನ್ನು 35 ಎತ್ತಾಕ್ಬಿಟ್ಟಿದ್ದೀವಿ, ಮಹಾನ್ ಕ್ರಾಂತಿ, ಅನ್ನ ಕಡ್ರಿ ಊಟ. ನೀವು ಇಡೀ ಹರಿಯಾಣದಲ್ಲಿ ರೈತರ ಆತ್ಮಹತ್ಯೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇವೆ, ಅದ್ರ ಬಗ್ಗೆ ಯಾರು ಮಾತನಾಡಲ್ಲ. ಮಹಿಳೆಯರ ದುಸ್ಥಿತಿ, ಆ ಮನೋಹರ್ ಲಾಲ್ ಖಟ್ಟರ್ ಅನ್ನುವ ಏನು ಮುಖ್ಯಮಂತ್ರಿ ಇದ್ದ ಅವನು ಮಹಾನ್ ಮಹಿಳಾ ವಿರೋಧಿ. ಅವನು ಯಾವುದೋ 1000 ವರ್ಷದ ಹಿಂದಿನ ವ್ಯಕ್ತಿ ರೀತಿ ಮಾತನಾಡ್ತಾನೆ. ಅವನು ಮಾತಾಡೋದೆಲ್ಲ ಕಾಂಟ್ರವರ್ಸಿ. ಮಹಿಳೆಯರು ಅಡುಗೆ ಮನೇಲಿ ಕೂತು ಅಡುಗೆ ಮಾಡ್ತಿರ್ಬೇಕು, ಪರದೆ ಹಾಕ್ಕೊಂಡಿರ್ಬೇಕು, ಹೊರಗೆ ಬರೋ ಅನ್ನ ಅಂಥ ಮನಸ್ಥಿತಿಯ ಮನುಷ್ಯ ಈ 21ನೇ ಶತಮಾನದಲ್ಲಿ ಮಾತನಾಡ್ತಾನೆ. What type of message is giving, what type of ಇಂಡಿಯಾದ ಒಂದು ಸಮಾಜವನ್ನು ಹೇಗಿರಬೇಕು ಅಂತ ಇಷ್ಟಪಡ್ತಾನೆ ಅವನು, ಜನ ರಿಜೆಕ್ಟ್ ಮಾಡ್ತಾರೆ. ಇದು ಒಂದು ಭಾಗ ಪಾಲಿಟಿಕಲಿ. ಎರಡನೇದು, ಜಾಟ್ರು ಏನಿದ್ದಾರೆ ಹರಿಯಾಣದಲ್ಲಿ, ಜಾಟ್ರು ಬಹುಮಟ್ಟಿಗೆ BJPಯನ್ನು ಬಿಟ್ಟಂತೆ ಕಾಣುತ್ತೆ. ಜಾಟ್ ವೋಟ್ಸನ್ನು ಪಡೆಯುವುದರಲ್ಲಿ ಎರಡು ಪಕ್ಷಗಳು, ಜನನಾಯಕ್ ಜನತಾ ಪಾರ್ಟಿ JJP, ಯಾಕೆಂದರೆ ಜಾಟ್ರ ಒಂದು, ಕಾಂಗ್ರೆಸ್ಸಿಗೆ ಕೂಡ ಸ್ವಲ್ಪ ಜಾಟ್ರ ಮತಗಳು ಬಂದಂತೆ ಕಾಣ್ತಾ ಇದೆ. ಅಂದರೆ Jat and Dalit combination it worked in favour of JJP and Congress ಅಂತ ಅನ್ಸುತ್ತೆ, RNLD. So ಇದು BJP ವಿರೋಧಿ ಶಕ್ತಿಗಳೇನಿವೆ, ಇವೆರಡು ಚುನಾವಣೆಯಲ್ಲಿ ಒಂದು ಭಾಳ ಸ್ಪಷ್ಟವಾದ ಅಂಶ ಇದೆ. BJPಯನ್ನು ವಿರೋಧಿಸುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಎಲ್ಲ ಟೇಕನ್ ಫಾರ್ ಗ್ರ್ಯಾಂಟೆಡ್, ನಾವೇ ಮೋದಿ ಅವರು ವಿವೇಕಾನಂದರ ಅವತಾರ, ಅವರು ಹಿಂದೆ ಮಾಧ್ಯಮಗಳು ಕ್ರಿಯೇಟ್ ಮಾಡೋದು, ಅವರು ಹಿಂದೆ ಯಾವುದೋ ಒಂದು ನಾಗರ ಹಾವು ಏಳು ತಲೆ ಹಾವು ಕಾಯ್ತಾ ಇದೆ, ದೇವರ ಅವತಾರ, ಇಂಥದ್ದನ್ನು ಪ್ರಚುರ ಪಡಿಸಿ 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 ಭಾವುಕರಾದ ಭಾರತೀಯರನ್ನು ಹಿಡಿದಿಡೋಕೆ ಯತ್ನ ಮಾಡಿದ್ರು. ಅದು ಅಲ್ಟಿಮೇಟ್ಲಿ ಊಟ ಇಲ್ದಿದ್ರೆ, ರೈತರು ಸಾಯ್ತಾ ಇದ್ದರೆ, ನೀವು ರೈತರ ಬಗ್ಗೆ ಮಾತನಾಡದೇ ಇದ್ದರೆ, ಅವ್ರಿಗೆ ಪರಿಹಾರ ಕೊಡದೇ ಇದ್ದರೆ, ಎಲ್ಲಿವರೆಗೆ ರಾಮನ ಭಜನೆ ಮಾಡೋಕ್ಕಾಗುತ್ತೆ ಅಂದರೆ ರಾಮ್ ರಾಮ್ ಜೈ ಜೈ ರಾಮ್ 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 ಜೈ ಜೈ ರಾಮ್ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಊಟ, ಹೊಟ್ಟೆ, ನೀರು, ಕುಡಿಯೋದಕ್ಕೆ, ಮಲಗೋದಕ್ಕೊಂದು ವಸತಿ, ಇದ್ರ ಬಗ್ಗೆ ಮಾತನಾಡುವ ಯೋಗ್ಯತೆ ಇಲ್ಲದ ಸರ್ಕಾರ. ಇವರ ಆದ್ಯತೆಗಳು ರಾಮ ಮಂದಿರ ಕೊಟ್ಬಿಟ್ವಿ, ರಾಮ ಅನ್ನ ಹಾಕಲ್ಲ, ರಾಮ ಇದ್ದರೆ ಹೃದಯದಲ್ಲಿರಬೇಕು ಅಂತ ಗಾಂಧಿ ನಂಬಿದ್ರು. ರಾಮ ಇದ್ದರೆ ನಮ್ಮೆಲ್ಲ ಹೃದಯದಲ್ಲಿರಬೇಕು. ರಾಮ ಯಾವ ರೂಪದಲ್ಲಿರ್ತಾನೆ ಅಂದರೆ ಪಿತೃಪ ವಾಕ್ಯ ಪರಿಪಾಲಕ, ಏಕಪತ್ನಿ ವ್ರತಸ್ಥ, ಅದೆಲ್ಲ ವ್ಯಾಲ್ಯೂಸ್ ನಮ್ಗೆ ಫಾಲೋ ಮಾಡೋದು ಕಷ್ಟ. ಸೊ ಆ ಕಾರಣ BJPಯವರಿಗೂ ಫಾಲೋ ಮಾಡೋಕ್ಕಾಗಲ್ಲ, ನಾವು ರಾಮನ ಹೆಸರು ಮಾತ್ರ ಹೇಳಬೇಕು ಅಲ್ವಾ? ಪಿತೃವಾಕ್ಯ ಪರಿಪಾಲನೆ ಮಾಡೋಕ್ಕೂ ಆಗಲ್ಲ, ಅದರಂತೆ ನೀವು ಯು ಸಿ that ಏಕಪತ್ನಿ ವ್ರತ ಮಾಡೋದು ಬಹಳ ಕಷ್ಟ ಈ ಕಾಲದಲ್ಲಿ ಅಲ್ವಾ? ರಾಮನ ವ್ಯಾಲ್ಯೂಸ್ಗಳು ಎಷ್ಟು ಮಟ್ಟಿಗೆ ರೆಲೆವೆಂಟ್ ಅನ್ನೋದು ಪ್ರಶ್ನೆ. ಆದ್ದರಿಂದ ನಾವು ದೇವರು ಅಂತ ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಆಗಲ್ಲ ಈ ವ್ಯಾಲ್ಯೂಸ್. ನೀವು ರಾಮನ ಹೆಸರು ಬಿಟ್ಟು ಹೊಟ್ಟೆ ತುಂಬಲ್ಲ. ರಾಮ್ ರಾಮ್ ಜೈ ಜೈ ರಾಮ್ ಅಂಥೇಳಿ ನೀವು ಆಹಾರ ಪದ್ಧತಿ ಮೇಲೆ ಹಲ್ಲೆ ನಡೆಸೋದು, ಯಾರ ಹಸು ಹೊಡ್ಕೊಂಡು ಹೋದ ಅವನು ಬಡಿಯೋದು, ಮುಸ್ಲಿಮರು ಅಲ್ಪಸಂಖ್ಯಾತ ರಾಮನ ಹೆಸರು ಹೇಳಲೇಬೇಕು, ಜೈ ಶ್ರೀರಾಮ್ ಹೇಳಲೇ ಬಡಿತೀನಿ ಅನ್ನೋದು, ಇಂಥ ದೇಶವನ್ನು ಹಾಳು ಮಾಡೋಕೆ ಹೋದ್ರೆ ಎಷ್ಟರವರೆಗೆ ಜನ ಅದನ್ನು ತಾಳ್ಕೋತಾರೆ ಹೇಳಿ? That shows in this election ಅಂತ.
ಲೋಕಲ್ ಇಶ್ಯೂಗಳನ್ನೆಲ್ಲ ಬಿಟ್ಟಿದ್ದು ಈ ಎಲೆಕ್ಷನ್ ಕ್ಯಾಂಪೇನ್ನಲ್ಲಿ ನಮಗೆ ಕಂಡು ಬಂತು. ಮಹಾರಾಷ್ಟ್ರ ತಗೊಂಡ್ರು ಸಾವರ್ಕರ್ಗೆ ಭಾರತ ರತ್ನ ಕೊಡಬೇಕು ಅಂತ ಹೇಳ್ತೇ ಹೊರತು ಇಲ್ಲಿ ಏನು ಮಾಡಬೇಕು, ಮಹಾರಾಷ್ಟ್ರಕ್ಕೆ ಏನು ಅಗತ್ಯ ಇದೆ, ಅಲ್ಲಿನ ಬಡವರಿಗೆ ಏನು ಅಗತ್ಯ ಇದೆ ಅಂತ. ಹರಿಯಾಣದಲ್ಲೂ ಅದೇ ಥರ, ಹರಿಯಾಣದಲ್ಲೂ ಎಲ್ಲ ಸ್ಥಳೀಯ ಸಮಸ್ಯೆಗಳನ್ನು ಅಲಕ್ಷಿಸಿ ಅಥವಾ ಭಾಷಣ ಮಾಡುವಾಗಲೂ ಕೂಡ ಬೇರೆ ಏನೂ ಬರಲಿಲ್ಲ, ಬೇರೆದೇ ಬಂತೆ ಹೊರತು, ನ್ಯಾಷನಲ್ ಇಶ್ಯೂಸ್ ಬಂತು ಹೊರತು, ಕಾಶ್ಮೀರದ ವಿಷಯ ಬಂತೆ ಹೊರತು ಬೇರೆದು ಬರಲಿಲ್ಲ. ಜನ ಇದನ್ನ ಸೂಕ್ಷ್ಮವಾಗಿ ಗಮನಿಸಿದ್ರು ಅನ್ನೋದು ಕಾಣಿಸ್ತಾ ಇದೆ.
ಒಂದು ಈ ಫಲಿತಾಂಶದ ಪ್ರಕಾರ BJP ಈ ಎರಡೂ ರಾಜ್ಯಗಳಲ್ಲಿ ತಾನು ಒಂದೇ ಪಕ್ಷದಿಂದ ಸರ್ಕಾರವನ್ನು ರಚಿಸುವ ಸ್ಥಿತಿ ಇಲ್ಲ ಅನ್ನೋದು ಭಾಳ ಕ್ಲಿಯರ್ ಆದ್ದು. ಅಂದರೆ ಜನ ನೀವು ಒಂದೇ ಅಧಿಕಾರ ನಡೆಸೋದಕ್ಕೆ ಯೋಗ್ಯರಲ್ಲ, ನೀವು ಅಯೋಗ್ಯರು, ಆದ್ದರಿಂದ ನಿಮಗೆ ಫುಲ್ ಮ್ಯಾಂಡೇಟ್ ಇಲ್ಲ. ಈ ಎರಡೂ ರಾಜ್ಯದ ಜನ ಫುಲ್ ಮ್ಯಾಂಡೇಟ್ ಕೊಟ್ಟಿಲ್ಲ. ಅವರಿಗೆ 40 ಇದೆ, 42 ಆಗ್ಬೋದು, 40 ಆಗ್ಬೋದು, ಒಟ್ಟು 46 ಆಗಬೇಕು ಅಲ್ವಾ? 46 ಆದರೆ 90 ಇದರ ಅಸೆಂಬ್ಲಿ ಇರೋದು 46 ಇರಬೇಕು. ಅದು ಕೊಟ್ಟರೆ ಫುಲ್ ಮ್ಯಾಂಡೇಟ್ 46 ಮೇಲೆ. ಬಟ್ ಆ ಫುಲ್ ಮ್ಯಾಂಡೇಟ್ ಕೊಡೋ ಲಕ್ಷಣ ಕಾಣ್ತಾ ಇಲ್ಲ. That shows ಹರಿಯಾಣದಲ್ಲಿ ನೋಡಿದರೆ ಅದರ ಫ್ಯಾಕ್ಟ್ರಿಗಳು ಡಿಸ್ಕಸ್ ಮಾಡಿ, ಆದ್ದರಿಂದ ಫುಲ್ ಮ್ಯಾಂಡೇಟ್ ಕೊಟ್ಟಿಲ್ಲ. ಇನ್ನು ಮಹಾರಾಷ್ಟ್ರಕ್ಕೆ ಬನ್ನಿ. ಮಹಾರಾಷ್ಟ್ರದಲ್ಲಿ ಈ ಹಿಂದೆ ಇದ್ದದ್ದು ಕೂಡ ಇವರು ಸಮ್ಮಿಶ್ರ ಸರ್ಕಾರ with Shiv Sena, not a individual ಆಗಲ್ಲ. ಸೊ ಈಗ ಅವರು ಅಧಿಕಾರಕ್ಕೆ ಬರ್ತಿದ್ದಾರೆ ಮಹಾರಾಷ್ಟ್ರದಲ್ಲಿ, ನೋ ಇಶ್ಯೂ ಅಬೌಟ್ that. ಅದನ್ನು ಅವರು ಒಬ್ಬರೇ ಅಲ್ಲ, ಅವರು ಚುನಾವಣಾ ಪೂರ್ವ ಮೈತ್ರಿ ಮಾಡಿಕೊಂಡಂಥ Shiv Sena. Shiv Sena is doing little bit better this election. Shiv Sena ಮತ್ತು ಇವರು ಸೇರಿದ್ದು BJP ಮಾತ್ರ ಅಲ್ಲ ಅಲ್ವಾ? ಇದರ ನಡುವೆ ಕಾಂಗ್ರೆಸ್ ಮತ್ತು NCP improve ಆದ್ದು. NCP ಏನಿದೆ, Sharad Pawar's he showed is iron man, sugar lobby ಇದೆ, ಆ ಇದರಲ್ಲಿದ್ದವನು ಮತ್ತೆ ಇಂಪ್ರೂವ್ ಯಾಕಾಗ್ತಾನೆ ಅಂದರೆ ಮಹಾರಾಷ್ಟ್ರದ ಜನ ಸ್ಲೋಲಿ NCP ಕಡೆ ಹೋಗ್ತಿದ್ದಾರೆ ಮತ್ತೆ. That shows ಅಂದರೆ ಅವರು BJP ಶಿವಸೇನೆಯಿಂದ NCP ಕಡೆಗೆ ಸಾವಕಾಶವಾಗಿ ಹೋಗ್ತಿದ್ದಾರೆ ಅನ್ನುವ ಮೆಸೇಜು. ಅದ್ರ ಜೊತೆಗೆ ಮಹಾರಾಷ್ಟ್ರ ಸ್ಥಿತಿ ನೀವು ಅಲ್ಲಿ ಸೌರಾಷ್ಟ್ರದಲ್ಲಿ ತಗೊಳ್ಳಿ, ವಿದರ್ಭದಲ್ಲಿ ತಗೊಳ್ಳಿ, ಸೀರಿಯಸ್ ಆದ ರೈತರ ಸಮಸ್ಯೆಗಳಿವೆ. ಅದ್ರ ಬಗ್ಗೆ ನೀವು ಮಾತನಾಡಲ್ಲ. ಶುಗರ್ ಇದರಲ್ಲಿ ಅದು ಸೀರಿಯಸ್ ಆದ, ನೀವು ಯಾವುದೇ ಜನರಿಗೆ ಸಂಬಂಧಪಟ್ಟ ಬದುಕಿಗೆ ಸಂಬಂಧಪಟ್ಟ ವಿಚಾರ ತೆಗೆದ್ರೆ ರಾಮ ಮಂದಿರ ಮಾಡಿಲ್ವೇನ್ರಿ, ಕೋರ್ಟ್ ಬಂದ್ಬಿಡುತ್ತೆ ಕಣೆ, ಆ ವೈಭವದ ರಾಮ ಮಂದಿರ ಕಟ್ಬಿಡ್ತೀವಿ. ಜಮ್ಮು ಕಾಶ್ಮೀರದಲ್ಲಿ ಹೆಂಗೆ, ಪಾಕಿಸ್ತಾನದಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ, ಇನ್ನೊಂದ್ಸಲ ಬಡ್ದಾಕ್ತೀವಿ ಉಗ್ರಗಾಮಿಗಳನ್ನು. ಇದೆಲ್ಲ ಸರಿ ಸ್ವಾಮಿ, ಇದನ್ನೆಲ್ಲ ಮಾಡಿ ಹಾಳ ಹೋಗಿ, I have no issue. But ಜನರ ಮೂಲಭೂತ ಸಮಸ್ಯೆಗಳಿಗೆ ಸ್ಪಂದಿಸ್ತಿದ್ದರೆ ನೀವು ಯಾವ ರೀತಿ ನೀವು ಮಾಡೋಕ್ಕೆ ಹೊರಟಿದ್ದೀರಿ, ಏನನ್ನು ಮಾಡೋಕ್ಕೆ ಹೋಗಿದ್ದೀರಿ? ನನಗೆ ಅನ್ನ ಗಿನ್ನ ಇಲ್ದ್ರೆ ನಾನು ಭಜನೆ ಮಾಡ್ತಾ ಕೂತ್ಕೊಳ್ಳಲ್ಲ. I will tell you, ನನಗೆ ಊಟ ಇಲ್ದ್ರೆ ನಾನು ಭಜನೆ ಮಾಡಲ್ಲ.
ನನಗೆ ಊಟ ಕೊಡಬೇಕಾದ್ದು ನಿಮ್ಮ ಕರ್ತವ್ಯ. ನನ್ನ ಮೂಲಭೂತ ಸಮಸ್ಯೆಗಳನ್ನು, ಈ ದೇಶದ ಪ್ರತಿ ನಾಗರಿಕರ ಸಮಸ್ಯೆಯನ್ನು ಬಗೆಹರಿಸೋದು ನಿಮ್ಮ ಹಣೆ ಬರ, ನಿಮ್ಮ ಜವಾಬ್ದಾರಿ. ಅದಕ್ಕೆ ಜನ ಕೂಡಿಸಿದ್ದು, ಅದನ್ನು ಜನರು ಡೈವರ್ಟ್ ಮಾಡೋದು. ಇಲೆಕ್ಷನ್ ಬಂತ ಒಂದು ಡೈವರ್ಷನ್, ಒಂದು ಸರ್ಜಿಕಲ್ ಸ್ಟ್ರೈಕ್, ಅಲ್ಲೆಲ್ಲ ಗಡಿ ದಾಟಿ ಹೊಡೆದ್ರು ಅನ್ನೋದು, ಸೈನಿಕರನ್ನು ಮಿಲಿಟರಿ ಮನಸ್ಸನ್ನು ವೈಭವೀಕರಿಸ್ತಾ ಹೋಗೋದು. ಜನತಂತ್ರ ವ್ಯವಸ್ಥೆಯಲ್ಲಿ ಜನತಂತ್ರ ವೈಭವೀಕರಣ ಆಗಬೇಕು ಹೊರತು ಸೈನ್ಯ ಅಲ್ಲ. ಸೈನ್ಯದ ವೈಭವೀಕರಣ ಮತ್ತು ಮಿಲಿಟರಿ ಮನಸ್ಸನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡೋದು ಮಹಾನ್ ಅಪಾಯ ಈ ದೇಶಕ್ಕೆ. ಈ ದೇಶಕ್ಕೆ ಮಾತ್ರ ಇಲ್ಲ, ಎಲ್ಲ ದೇಶಗಳಿಗೂ ಅಪಾಯ. ಅದನ್ನು ಮಾಡ್ತಾ ಹೋಗೋದು. ಸೊ ಇಂಥದ್ದೆಲ್ಲ ಏನಿದೆ ದೀರ್ಘಕಾಲೀನವಾಗಿ ನಿಮ್ಮನ್ನು ಹಿಡಿದಿಡಲ್ಲ. ದೀರ್ಘಕಾಲೀನವಾಗಿ ಜನ ಯಾವಾಗ ಮೆಚ್ಕೋತಾರೆ ಅಂದರೆ ನೀವು ಎಷ್ಟರ ಮಟ್ಟಿಗೆ ಜನಪರ ಆಗಿದ್ದೀರಿ ಅಂತ. ಅದ್ರ ಜೊತೆಗೆ ನೀವು ಬಾಂಬೆದಲ್ಲಿ ಯಾಕೆ BJP ಹೊಡೆಸ್ಕೊಡ್ತು, ಮುಂಡೆ ಗಿಂಡೆ ಎಲ್ಲ ಹೋದ್ರಲ್ಲ, ಯಾಕೆ ಹೋದರು? ಸಿಂಪಲ್ಲಾಗಿ ಆಫ್ಟರ್ ಡಿಮಾನಿಟೈಸೇಷನ್ ನಂತರ Mumbai is the capital, commercial capital of India. ಅಲ್ಲೂ ಕೂಡ ಹಲವಾರು ಇಂಡಸ್ಟ್ರಿಗಳು ಮುಚ್ಚಿ ಹೋಗ್ಬಿಟ್ಟಿವೆ. ಅದನ್ನು ಆ ಮುಚ್ಚಿರೋದನ್ನು ಮರೆಸೋದಕ್ಕೆ ಇನ್ನೊಂದು ಭಜನೆ ಸರ್ಕಾರ ಇದು. ಹೇಳ್ತೀನಿ, ಇವರೆಲ್ಲ ಭಜನೆ ಮಾಡೋರು. ಭಜನೆ ಮಾಡುವ ಸಂದರ್ಭದಲ್ಲೂ ಹೃದಯ ವೈಶಾಲ್ಯವಾಗಲಿ, ನಿಷ್ಕಲ್ಮಶ ಹೃದಯವಾಗಲಿ ಇಲ್ಲ ಇವರಿಗೆ. ಇವ್ರ ಕಂಡು ಜೈ ಜೈ ರಾಮ್ ಅಂದ್ಕೊಂಡು ನೀನೆಲ್ಲ ನೋಡೋದು, ಯಾರಿಗ ಬಡಿಯೋದು, ಇಂಥದ್ದು ಇನ್ನೇನಾಗುತ್ತೆ ಹೇಳಿ? That shows.
ಹರಿಯಾಣದಲ್ಲಿ ಈಗ ನಡೀತಿರೋ ಸರ್ಕಸ್ಸನ್ನು ಗಮನಿಸಿದ್ರೆ ಇವರಿಗೆ ನಮಗೆ ಜನಾದೇಶ ಇಲ್ಲ ಅನ್ನೋದು ಗೊತ್ತಾಗ್ತಿರುವಾಗಲೂ ನಾವೇ ಸರ್ಕಾರದಲ್ಲಿ ಅಧಿಕಾರದಲ್ಲಿ ಇರಬೇಕು, ಮತ್ತೆ ನೆಕ್ಸ್ಟ್ ಟೈಮಿಗೆ ನಾವು ಬರಬೇಕು ಅನ್ನುವ ಕಸರತ್ತು ನಡೀತಾ ಇದೆ. ಈಗ ಅವರನ್ನು ಸೆಳೆಯೋದು, ಕಾಂಗ್ರೆಸ್ನಲ್ಲಿ ನೀವು ಬರಲೇಬೇಕು ಅಂತ ಅವರ ಮೇಲೆ ಒತ್ತಡ ಹೇರ್ತಾ ಇರೋದು, ಪಕ್ಷೇತರನ್ನು ಸೆಳೆಯೋಕೆ ತಂತ್ರ. ಇದು ಒಂದು ಜನರ ನಿರ್ಣಯಕ್ಕೆ, ತೀರ್ಮಾನಕ್ಕೆ ಗೌರವ ಕೊಡುವ ಕ್ರಮ ಅಲ್ಲ ಅಂತ.
ಏನೋ ಇದು ಜನತಂತ್ರದ ಕಗ್ಗೊಲೆ. ಕರ್ನಾಟಕದಲ್ಲಿ ಏನಾಯಿತು BJP ಸರ್ಕಾರ ಬರೋದಕ್ಕೆ? ಈಗ ನ್ಯಾಯಾಲಯದ ಮುಂದಿದೆ ಅನರ್ಹ ಬಟ್ ಅನರ್ಹ ಶಾಸಕರು ಅಯೋಗ್ಯರವರು, ಅವರು ಮ್ಯಾಂಡೇಟ್ ಏನಿತ್ತು ಆ ಜನರ ಮ್ಯಾಂಡೇಟನ್ನು ತಿರಸ್ಕರಿಸಿ ಅಧಿಕಾರ ದಾಹದಿಂದಾಗಿ ಮತ್ತು ಹಣ ಬಲದಿಂದಾಗಿ ಬೇರೆ ಬೇರೆ ಕಾರಣದಿಂದಾಗಿ ಅವರು ಹೋದದ್ದು 17 ಜನ, ಅನುಮಾನನೇ ಇಲ್ಲ. ಈ ಕೋರ್ಟ್ನಲ್ಲಿ ಲೀಗಲಿ ಮಾತಾಡ್ತಾರೆ. ಅದೇ ನಾನು ಭಾಳ ಸಂದರ್ಭದಲ್ಲಿ ಹೇಳೋ ಹಾಗೆ ನ್ಯಾಯ ಅನ್ನೋದು ಕತ್ತೆ ಇದ್ದಂತೆ ಅಂತ ಒಂದು ಮಾತಿದೆ. ಸೊ ಈಗ ಅವ್ರು ಗೆದ್ಕೊಂಡು ಬರ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಬಟ್ ಯಾರು ಕೂತ್ರಿ ಕಾನೂನು ಬಿಡ್ರಿ, ಅಯೋಗ್ಯತನ ನೀವು ಒಂದು ಪಾರ್ಟಿಲಿ ಆರಿಸಿ ಬಂದು ಆ ಸರ್ಕಾರ ಕೆಡಗಿ ಇದು ಮಾಡಿಬಿಟ್ಟು ಇನ್ನೇನೋ ಸುಳ್ಳು ಕಾರಣಗಳನ್ನು ಹೇಳಿ ಎಲ್ಲೋ ಹೋಗಿ ಅಡಕ್ಕೆ ಕೂತ್ಕೊಂಡು ತಿಂಗಳುಗಟ್ಟಲೆ ಬಾಂಬೆಲಿ ಕೂತ್ಕೊಂಡು ಅದಕ್ಕೆ ಮಹಾರಾಷ್ಟ್ರ ಸರ್ಕಾರ ಅವರಿಗೆ ಸರ್ಪಗಾವಲು, ನನ್ನ ಮಕ್ಕಳು ಕಾಯೋದು, ಇವ ಕಾಂಗ್ರೆಸ್ನವ್ರು ಬಂದು ನೋಡಬಾರ್ದು, ಒಂಥರ ಕ್ಯಾಪ್ಟಿವ್ ಆಗಿ ಇಟ್ಕೊಂಡಿದ್ದದು. ಇಂಥ ಒಂದು ಕ್ರಿಯೆಯ ಮೂಲಕ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ್ರಲ್ಲ, ಈಗ ಹರಿಯಾಣದಲ್ಲೂ ಅದೇ ಸ್ಥಿತಿ ಬರುತ್ತೆ ಅಂತ ನನಗೆ ಅನುಮಾನ ಇದೆ. 4-5 ಜನರು ಎತ್ತಾಕೊಂಡು ಹೋಗ್ಬಿಡೋದು, ಪಕ್ಷೇತರರು ಎತ್ತಾಕೊಂಡು ಹೋಗ್ಬಿಡೋದು, ಅಥವಾ ಅವ್ರಿಗೆ ಯಾವುದೋ ಆಮಿಷಗಳನ್ನ ಕೊಡೋದು, ಇನ್ನೊಂದು ಮಾಡೋದು, ಆ ಮೂಲಕ ಸರ್ಕಾರ ರಚಿಸ್ಬಿಟ್ಟು ನಾವು ಗೆದ್ವಪ್ಪ ಅಂತ ತಮ್ಮ ತನ್ನ ಬೆನ್ನ ತಾವೇ ತಟ್ಕೊಂಡು ಸರ್ಕಾರ ಮಾಡೋದು. ಆ ಸರ್ಕಾರ ಮಾಡೋದು ಜನತಂತ್ರದ ಕಗ್ಗೊಲೆಯ ಮೂಲಕ. ಆ ಸರ್ಕಾರ ಮಾಡೋದು ಜನತಂತ್ರವನ್ನು ಕೊಲೆ ಮಾಡೇ ಮಾಡೋದು, ಇನ್ನೇನು ಅಲ್ಲ ಅದು. ಜನತಂತ್ರದ ಬಗ್ಗೆ ಈ ದೇಶದ ಪ್ರಧಾನಿಗೆ, ಈ ದೇಶದ ಗೃಹ ಸಚಿವರಿಗೆ ಕನಿಷ್ಠ ಗೌರವ ಇಲ್ಲ ಅನ್ನೋದೇ ನನಗೆ ಶಾಕಿಂಗ್ ಆದ್ದು. It is shocking definitely. ಈಗ ಅದೇ ನಡೆಯುತ್ತೆ ಈಗ. ಬಟ್ ಆದರೆ ಹರಿಯಾಣದ ಇಡೀ ಇದರಲ್ಲಿ ಒಂದು ಚೌತಾಲ ಫ್ಯಾಮಿಲಿ ಮತ್ತೆ ಮುನ್ನೆಲೆಗೆ ಬಂದಿದ್ದು. ದೇವಿಲಾಲ್ ಅವರ ಫ್ಯಾಮಿಲಿ ಏನಿದೆ, ಜಸ್ಟ್ ಲೈಕ್ ಅವರು ಹರಿಯಾಣದ ದೇವೇಗೌಡ ಫ್ಯಾಮಿಲಿ.
ಅವರ ಬೆಳಗಿನ ಸ್ಟೇಟ್ಮೆಂಟ್ ಕೂಡ ಅದೇ ತರ ಇತ್ತು, ದುಷ್ಯಂತ್ ಚೌಟಾಲದ್ದು. ನನಗೆ ಸಿಎಂ ಪಟ್ಟ ಕೊಟ್ಟರೆ ನಾನು ಯಾರ ಕಡೆನೂ ಬರ್ತೀನಿ ಅಂತ.
ಯಾರ ಕಡೆ ಹೋಗ್ತಾರೆ?
ಇದು ತುಂಬಾ, ಯಾಕಂದ್ರೆ ಬಿಜೆಪಿಯನ್ನ ಬದಿಗೆ ಕಳಿಸಬೇಕು ಅಂತ ಜನ ತಯಾರಾಗಿರುವಾಗ ಈ ಚೌಟಾಲ ಅಂತವರು ಒಂದು ಜವಾಬ್ದಾರಿಯಿಂದ ಮಾತಾಡಬೇಕಾಗಿತ್ತು.
ಇಲ್ಲ, ಅವರಪ್ಪ ಓಂ ಪ್ರಕಾಶ್ ಚೌತಾಲ ಈಗ ಜೈಲಿನಲ್ಲಿದ್ದಾರೆ ಅಲ್ವಾ? ಒಂದಲ್ಲ ಒಂದು ಆರೋಪ, ಅವ್ರಿಗೆ ತಪ್ಪಿಸ್ಕೋಬೇಕು. ಅದರಿಂದ ಮುಖ್ಯಮಂತ್ರಿ ಜಾಗ ಕೊಟ್ಟು ಈ ಕೇಸ್ ಕೈ ಬಿಟ್ಬಿಟ್ರೆ ಅಲ್ವಾ, ಅಂಥ ಆಲೋಚನೆ ಇರ್ಬೋದು. ಮತ್ತು ಅವರು ಯಾವುದೇ ತತ್ವ ಸಿದ್ಧಾಂತ ಇದ್ದವರಲ್ಲ. ದೇವಿಲಾಲ್ಗೆ ಸಿಕ್ತು, ಅವರು ಜನತಾ ಪರಿವಾರದ ಡೆಪ್ಟಿ ಪ್ರೈಮ್ ಮಿನಿಸ್ಟರ್ ಆಗಿದ್ದರು, ಎಲ್ಲ ಆಗಿದ್ದರು. ಬೆಂಗಳೂರಿಗೆ ಬಂದು ನಮ್ಮ ಪ್ರೆಸ್ ಕ್ಲಬ್ಬಿಗೆ ಒಂದು ಇದನ್ನು ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ? ಪ್ರೆಸ್ ಕ್ಲಬ್ಬಿಗೆ ಬಂದರು, ಇಲ್ಲೊಂದು ಬಿಲ್ಡಿಂಗ್ ಕಟ್ಟಬೇಕು ಅಂದರು ನಮ್ಮ ಪ್ರೆಸ್ ಕ್ಲಬ್. ಆಯಿತು ಕಟ್ಟಿ ಅಂತ ಹೇಳಿದ್ರು. ತಕ್ಷಣ ದುಡ್ಡು ಕೊಟ್ಬಿಟ್ಟು ದೇವಿಲಾಲ್ ಭವನ ಅಂತಿದ್ರು. ಆ ರೀತಿ ಮನುಷ್ಯ ದೇವಿಲಾಲ್. ಸೊ ಓಂ ಪ್ರಕಾಶ್ ಚೌತಾಲಾಗೆ ದೇವಿಲಾಲ್ ರೀತಿಯ ಒಂದು ರಾಜಕೀಯ ಮುನ್ನೋಟ ಇರಲಿಲ್ಲ. ಇವನು ಹುಡುಗ ನನಗೆ ಗೊತ್ತಿಲ್ಲ, is in only 26 year, 26 ಎಷ್ಟೋ ಇದೆ, ಒಟ್ಟು 30s ಒಳಗಡೆ 30ದಲ್ಲಿದೆ.
31 ಏನೋ ಇರಬೇಕು.
ಸೊ ಇವ್ರು ಯಾವ ರೀತಿ ರಾಜಕೀಯ ಮಾಡ್ತಾರೆ, ಅವರಿಗೆ ತತ್ವ ಸಿದ್ಧಾಂತ ಎಷ್ಟು ಮಟ್ಟಿಗಿದೆ ಗೊತ್ತಿಲ್ಲ. ದೇವಿಲಾಲ್ಗಿತ್ತು ರೈತರ ಮೇಲಿನ ಬದ್ಧತೆ, ರೈತರದ್ದು. ಈ ಹುಡುಗರಿಗೆ ಅದು ಇರುತ್ತೆ ಅಂತ ನನಗೆ ನಂಬೋದು ಕಷ್ಟ. ಅವರಿಗೆ ರಾಜಕಾರಣ ಅನ್ನೋದು ವ್ಯಾಪಾರನೇ ಅಲ್ವಾ? ಆ ಕಾರಣಕ್ಕಾಗಿ BJP ಜೊತೆ ಹೋದರೂ ಹೋಗ್ಬೋದು. ಬಟ್ BJP ಅವನಿಗೆ ಮುಖ್ಯಮಂತ್ರಿ ಸ್ಥಾನ ಎಲ್ಲ ಕೊಡಲ್ಲ. ಕಾಂಗ್ರೆಸ್ ಕೊಡ್ಬೋದು, ಯಾಕಂದರೆ ಈಗಾಗಲೇ ಸೋನಿಯಾ ಗಾಂಧಿ ಹೂಡಾ, ಭೂಪೇಂದ್ರ ಸಿಂಗ್ ಹೂಡಾ ಅವರಿಗೆ ಒಂದು ಗ್ರೀನ್ ಸಿಗ್ನಲನ್ನು ಕೊಟ್ಟಿದ್ದಾರೆ ಅವರಿಗೆ. ಸೊ ನೀವು ಹೇಗೆ ಬೇಕಾದರೂ ಮಾಡಿ ಅಂತ. ಸೊ ಈಗಾಗಲೇ ಭೂಪೇಂದ್ರ ಸಿಂಗ್ ಹೂಡಾ ಮಾತುಕತೆಯನ್ನು ಪ್ರಾರಂಭಿಸಿದ್ದಾರೆ. ಚೌತಾಲ ಜೊತೆ ಕೂಡ ಮಾತನಾಡಿದ್ದಾರೆ ಅವರು. RNLD ನಾಯಕರ ಜೊತೆ ಮಾತನಾಡಿದ್ದಾರೆ ಅವರು. ಅವರ ಹೇಳಿಕೆ ಒಂದು, BJP ವಿರೋಧಿ ಶಕ್ತಿಗಳೆಲ್ಲ ಒಂದಾಗಬೇಕು ಅಂತ. ಇವ್ರು ನಿಜವಾದ ರಾಜಕಾರಣ ಮಾಡಿದ್ರು ಒಂದಾಗಬೇಕು. But still I have a doubt. Still ನನಗನ್ಸುವಾಗೆ ಹರಿಯಾಣದಲ್ಲಿ BJP ಎಜ್ಜಿದೆ because of ಅಧಿಕಾರ ಬಂದು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಒಂದು. ಎರಡನೇದೇ ನೀವು 4, 5, 6 ಆದ್ಬಿಟ್ರೆ 10 ಜನ ಏನೋ
ಎತ್ಕೊಂಡು ಹೋಗ್ಬೋದು.
ಪಕ್ಷೇತರರಿದ್ದಾರೆ, ಅವ್ರು ಯಾರನ್ನ ಎತ್ಬಿಡ್ತಾರೆ. ದುಡ್ಡು ಒಗದ್ರಿ ಏನು ರೀ ಜಗತ್ತಿನಲ್ಲಿ? 100 ಕೋಟಿ ಬೇಕಂದ್ರೆ 200 ಕೋಟಿ ಬನ್ನಿ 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 ತಗೊಳ್ಳಿ ಹೋಗಿ ಬನ್ನಿ, ಈ ರೀತಿ ರಾಜಕಾರಣ. ಆದ್ದರಿಂದ BJP has edge over all other parties. But ಅಂಥ ಕಮಿಟ್ಮೆಂಟು RNLDಗೆ, ಅಂಥ ಕಮಿಟ್ಮೆಂಟು ಕಾಂಗ್ರೆಸ್ಸಿಗೆ, ಹಾಗೆ ಜನನಾಯಕ್ ಜನತಾ ಪಾರ್ಟಿಗೆ ಇದ್ದರೆ ಅವ ಪಕ್ಷೇತರ ಜೊತೆ ಒಂದು ತಾತ್ವಿಕ ಹೊಂದಾಣಿಕೆ ಮೂಲಕ ಮಾಡ್ಬೋದೇನೋ. Still I have a doubt.
ಸರ್ಕಾರ ರಚನೆಯ ಕಸರತ್ತು ಮತ್ತು ಅದರ ಫಲಿತಾಂಶ ಏನೇ ಇರಲಿ, ಆದರೆ ಇಲ್ಲಿ ಜನ ಕೊಟ್ಟ ತೀರ್ಮಾನ ಅದೇ ಮತ್ತೆ ಮತ್ತೆ ಅನ್ಸೋದು. ಜನ ಒಂದು ತೀರ್ಮಾನ ಕೊಡ್ತಾರೆ, ಬಿಜೆಪಿ ಬೇಡ ಅಂದ್ಕೊಂಡಿದ್ದಾರೆ. ಈಗ ಹರಿಯಾಣದಲ್ಲಾಗಲಿ ಅವರು, ಇಲ್ಲಿ ಮಹಾರಾಷ್ಟ್ರದಲ್ಲೂ ಕೂಡ ಬಿಜೆಪಿ ಬಗ್ಗೆ ಅವರಿಗೆ ಬೇಸರ ಬಂದಿದೆ. ಆದರೆ ಈ ರಾಜಕಾರಣ ಅನ್ನೋದು ಮತ್ತೆ ಈ ಒಂದು ಕಡೆ ಇಂಥವು ಈ ಬಿಜೆಪಿ ಅಂತ ಪಕ್ಷಗಳು ಮಾಡುವ ಇದು, ಇನ್ನೊಂದು ಕಡೆ ಈ ಪ್ರಬಲ ಪ್ರತಿಪಕ್ಷವಾಗಿ ಅಥವಾ ಇಲ್ಲಿವರೆಗೆ ಇದ್ದ ಆಡಳಿತಾರೂಢ ಪಕ್ಷವಾದ ಬಿಜೆಪಿ ಎದುರು ಇದ್ದ ಪಕ್ಷಗಳು ತಮಗೆ ಅವಕಾಶ ಬಂದಾಗ ಅದನ್ನು ಸರಿಯಾಗಿ ಬಳಸ್ಕೊಳ್ಳೋಕೆ ಆಗದೇ ಇರುವಂಥ ಸ್ಥಿತಿ. ತಾನು ಅಲ್ಲಿಗೆ ಬೇಕಾದ್ರೆ ಬರ್ತೀನಿ, ಇಲ್ಲಿಗೂ ಬೇಕಾದ್ರೆ ಬರ್ತೀನಿ, ಹಾಗೂ ಹೋಗ್ತೀನಿ, ಹೇಗೂ ಹೋಗ್ತೀನಿ. ಈ ಬದ್ಧತೆಯ ಪ್ರಶ್ನೆ ಮತ್ತೆ ಜನತಂತ್ರವನ್ನ ಇನ್ನೊಂದು ಕಡೆಯಿಂದ ತಳ್ಳತ್ತೆ ಬದಿಗೆ ಅಂತ.
ಬದ್ಧತೆಯ ಪ್ರಶ್ನೆ, ಈ ಬದ್ಧತೆಯನ್ನು ಮೊದಲು ಅದನ್ನು ನಾಶಪಡಿಸಿ ಅದನ್ನು ವ್ಯಾಪಾರ ಮಾಡಿದ್ದು ಭಾರತೀಯ ಜನತಾ ಪಕ್ಷ. ಯಾಕೆಂದರೆ ನೀವು ವಾಜಪೇಯಿ ಕಾಲದ ಭಾರತೀಯ ಜನತಾ ಪಕ್ಷ ಆಗಲಿ, ಅದ್ವಾನಿ ಕಾಲದ ಅದೊಂದು ಸೈದ್ಧಾಂತಿಕ ಪಕ್ಷ ಆಗಿತ್ತು. ಸೊ ನೀವು ಸೈದ್ಧಾಂತಿಕ ಅವರು ವಿರೋಧ ಮಾಡ್ಬೋದಾಗಿತ್ತು. ಅವರು ವೈಯಕ್ತಿಕವಾಗಿ ಒಂದು ಗಡಿಯನ್ನು ದಾಟಿ ಹೋಗ್ತಿರಲಿಲ್ಲ, ಅವ್ರಿಗೆ ಬೌಂಡ್ರೀಸ್ ಇತ್ತು. ಅಧಿಕಾರ ಒಂದೇ ಅವ್ರ ಗುರಿ ಆಗಿರಲಿಲ್ಲ. ಅವರು ಭಾಳ ಮಟ್ಟಿಗೆ ನೀವು ಸಂಘ ಪರಿವಾರದ ಥಿಂಕ್ ಟ್ಯಾಂಕ್ ಏನಿದೆ, ಒಂದಲ್ಲ ಒಂದು ದಿನ ಈ ಪಕ್ಷ ಅಧಿಕಾರಕ್ಕೆ ಬರಬೇಕು, ನ್ಯಾಯಯುತವಾಗಿ ಬರಬೇಕು, ಅಧಿಕಾರಕ್ಕೆ ಬಂದ ಮೇಲೆ ಹಿಂದುತ್ವ ತರಬೇಕು, ಹಿಂದೂ ದೇಶವನ್ನಾಗಿ ಮಾಡಬೇಕು ಅಂತ ಎಜೆಂಡಾಗಳಿತ್ತು. ಆದರೆ ಆ ಎಜೆಂಡಾಗಳನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಒಂದು ತ್ವರಿತಗತಿಯ ಕ್ರಮಗಳಿಗೆ ಅವ್ರು ಹೋಗ್ತಿರ್ಲಿಲ್ಲ. ಜನತಾಂತ್ರಿಕ ವಿರೋಧಕ್ಕೂ, ಯಾಕಂದರೆ ವಾಜಪೇಯಿ ಡೆಮೊಕ್ರಾಟ್ ಅವನು, ಅಲ್ಲಿ 21 ಪಾರ್ಟಿ ಇಟ್ಕೊಂಡು ಅವ್ನು ಮಾಡೋಕ್ಕಾಗ್ತಿರ್ಲಿಲ್ಲ ಸರ್ಕಾರನ, ಎಲ್ಲರಿಗೂ ಅವಕಾಶ ಕೊಡ್ತಿದ್ರು. ಅದ್ವಾನಿ ಐರನ್ ಮ್ಯಾನ್ ಆಗ ವಾಜಪೇಯಿ ಎಷ್ಟು ಡೆಮೊಕ್ರಾಟಿಕ್ ಅಲ್ದಿದ್ರು ಅವರಿಗೆ ಭಯ ಇತ್ತು, ನನ್ನ ಇಮೇಜ್ ಹಾಳಾಗ್ಬಿಡುತ್ತೆ, ಇನ್ನೊಂದಾಗ್ಬಿಡುತ್ತೆ, ಜನತಂತ್ರ ಇದು ಮಾಡಿದ್ರು ಅಂತ. ಆದ್ದರಿಂದ ಹೆಜ್ಜೆ. ಇವ್ರಿಗೆ ಇದು ಯಾವುದೂ ಇಲ್ಲ. Modi and Amit Shah, they don't have anything. ಆ ರೀತಿ ಇದಿಲ್ಲವೇ ಇಲ್ಲ. ಅಲ್ಟಿಮೇಟ್ಲಿ ಅಧಿಕಾರ ರಾಜಕಾರಣದಲ್ಲಿ ಅಧಿಕಾರ ಹಿಡಿಬೇಕು. ನೀನು ಖರೀದಿರು ಮಾಡು, ನೀನು ಹೆದರಿಸ್ಯಾರು ಮಾಡು, ಇನ್ನೊಂದಾರು ಮಾಡು, ಡೆಮೊಕ್ರೆಟಿಕ್ ಇನ್ಸ್ಟಿಟ್ಯೂಷನ್ ಬಳಸ್ಕೊಂಡಾರು ಮಾಡು, CBI ಬಳಸ್ಕೊಂಡಾರು ಮಾಡು, ED ಬಳಸ್ಕೊಂಡಾರು ಮಾಡು, ಅಧಿಕಾರ ಹಿಡ್ಕ ವಿರೋಧಿಗಳನ್ನ ಮುಗಿಸು. ಅದನ್ನ ಮುಗಿಸೋದು ಹೇಗೆ ಅಂತಂದರೆ, ಸೊ ಒಂದು ಕಾಂಗ್ರೆಸ್ ಮುಕ್ತ ಅಥವಾ ಪ್ರತಿಪಕ್ಷ ಮುಕ್ತ ಭಾರತ ನಿರ್ಮಾಣ ಮಾಡೋದು ಇವರಿಬ್ಬರು ಗುರಿ. ಯಾವ ಜನತಂತ್ರವಾದಿ ಇದು ಒಪ್ಪಲ್ಲ. ಪ್ರತಿಯೊಬ್ಬ ಜನತಂತ್ರವಾದಿ ಅಧಿಕಾರದಲ್ಲಿದ್ದರೆ ಪ್ರಬಲವಾದ ಪ್ರತಿಪಕ್ಷ ಬೇಕು, ನನ್ನ ಎಚ್ಚರಗೊಳಿಸಬೇಕು ಅಂತ. ಇವರಿಗೆ ಅಂಥದ್ದು ಯಾವುದೂ ಇಲ್ಲ. ಇವರಿಗೆ you have to simply finish. ಹ್ಯಾಂಗೆ ಮುಗಿಸ್ಬೇಕು, ಅಧಿಕಾರ ಹ್ಯಾಂಗೆ ಗ್ರಹಣ ಮಾಡಬೇಕು, ಹಿಡ್ಕೋಬೇಕು. ಯಾವುದೇ ವ್ಯಾಲ್ಯೂಸ್, ಜನತಾಂತ್ರಿಕ ಮೌಲ್ಯಗಳೇನಿವೆ ಇಲ್ಲ. ಆದ್ದರಿಂದ ಈ ಬದ್ಧತೆಯ ಪ್ರಶ್ನೆ ಯಾವಾಗ BJP ಅಂತ ಪಕ್ಷಕ್ಕೆ ಹೊರಟೋಯ್ತು, ಹೊರಟ ಕಡೆ ಇದು ಪ್ರತಿಪಕ್ಷದಲ್ಲಿ ಬೇರೆ ರೀತಿ ಕೆಲಸ ಮಾಡುತ್ತೆ. ಬಹುತೇಕ ಪ್ರತಿಪಕ್ಷಗಳು ಪ್ರಾದೇಶಿಕ ಪಕ್ಷಗಳಿವೆ, ಅವು ಅಧಿಕಾರದಲ್ಲಿದ್ದರೂ ಮಾತ್ರ ಉಳ್ಕೋತವೆ. ಇಲ್ಲದೆ ಅಧಿಕಾರ ಬಹಳ ಕಾಲ ಅಧಿಕಾರ ಇಲ್ಲದೆ ಅವ್ರಿಗೆ ಆಗಲ್ಲ. ಯಾಕೆಂದರೆ ಅವ್ರಿಗೊಂದು ಹಣಕಾಸಿನ ಇದಾಗುತ್ತೆ, ಎಲೆಕ್ಷನಿಗೆ ದುಡ್ಡು ಕಲೆಕ್ಟ್ ಮಾಡಬೇಕು, ಇನ್ನೊಂದು ಮಾಡಬೇಕು. ಸೊ ಈ ಪ್ರಾದೇಶಿಕ ಪಕ್ಷಗಳು ಏನಿವೆ ಅವು ನಿಂತಿರುವುದೇ ದುಡ್ಡಿನ ಮೇಲೆ, ಸಿದ್ಧಾಂತದ ಮೇಲೆ ಅಲ್ಲ. ಹೊರಗಡೆ ಸಿದ್ಧಾಂತದ ಬಗ್ಗೆ ಮಾತನಾಡ್ತಾರೆ ನಮ್ಮ JDSನವರೆಲ್ಲ ಹೇಗೆ ಮಾತಾಡ್ತಾರಲ್ವ ಹಾಗೆ ಮಾತಾಡ್ತಾರೆ. ಬಟ್ ಒಳಗಡೆ ಯಾವುದಕ್ಕೆ ಬೇಕಾದ್ರೂ ಕಾಂಪ್ರಮೈಸ್ ಆಗ್ತಾರೆ. BJP ಆದರೂ ಕಾಂಪ್ರಮೈಸ್ ಆಗ್ತಾರೆ, ಕಾಂಗ್ರೆಸ್ ಆದರೂ ಕಾಂಪ್ರಮೈಸ್ ಆಗ್ತಾರೆ, ಇನ್ಯಾವುದೋ ಪಕ್ಷ ಆದರೂ ಕಾಂಪ್ರಮೈಸ್ ಆಗ್ತಾರೆ. ಆದ್ದರಿಂದ ಅವ್ರಿಗೆ ಸಿದ್ಧಾಂತ ಇಲ್ಲ. ಸಿದ್ಧಾಂತ ಇರಬೇಕಾದ ಪಕ್ಷಗಳಿಗಿಲ್ಲ ಇವತ್ತು. ಅಂದರೆ ಒಂದು ಕಡೆ BJPಗೆ ಸಿದ್ಧಾಂತ ಇಲ್ಲ, ಕಾಂಗ್ರೆಸ್ನಲ್ಲಿ ಸಿದ್ಧಾಂತ ಇದ್ದರೂ ಕೂಡ ಕಾಂಗ್ರೆಸ್ನ ಒಳಗಡೆ ಇದ್ದ ಎಲ್ಲ ನಾಯಕರಿಗೂ ಸಿದ್ಧಾಂತ ಇಲ್ಲ. ಒಬ್ಬರೊಬ್ಬರು ಮನಸ್ಸಿಗೆ ಬಂದ ಮಾತಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಯಾವಾಗ ಹೈಕಮಾಂಡ್ ವೀಕ್ ಆಗಿದೆಯೋ ಮನಸ್ಸಿಗೆ ಬಂದಿದ್ದು ಅದು ಪಕ್ಷದ ಸಿದ್ಧಾಂತಕ್ಕೆ ವಿರುದ್ಧ ನಾನು ಹಿಂಗೆ ಮಾತನಾಡಬಾರ್ದು, ಇದು ಬೇರೆ ರೀತಿ ಮೆಸೇಜ್ ಹೋಗುತ್ತೆ, ಇದು BJPಗೆ ಉಪಯೋಗ, ಅದು ಯಾವುದೂ ಇಲ್ಲ. ಅದು ಪಕ್ಷದ ಹಳೆಯ ಅಧ್ಯಕ್ಷ ರಾಹುಲ್ ಗಾಂಧಿಯಿಂದ ಹಿಡಿದಿಲ್ಲ. ಮನ್ಸಿಗೆ ಬಂದು ಮಾತಾಡ್ಬಿಟ್ಟು, ಮನ್ಸಿಗೆ ಬಂದು ಹೇಳಿಬಿಟ್ಟು ಚೈಲ್ಡಿಶ್ ಆಗಿ ಮಾತನಾಡಿ ಎಲ್ಲ ಪ್ರತಿಪಕ್ಷದ ರಾಜಕಾರಣವನ್ನು ಮುಗಿಸೋದು ಸುಸೈಡ್. ಇದು ಪ್ರತಿಪಕ್ಷಗಳದ್ದು ಸುಸೈಡ್, ಆತ್ಮಹತ್ಯೆ. ಅದು ಗೊತ್ತಿಲ್ಲ ಅವರಿಗೆ, ಅವ್ರಿಗೆ ತಾವು ಆತ್ಮಹತ್ಯೆ ಮಾಡ್ಕೋದೇನೋ ಗೊತ್ತೇ ಇಲ್ಲ, ಗೊತ್ತಿಲ್ಲದೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಿದ್ದಾರೆ. That
ನಾವು ಬೆಳಕಿನಿಂದ ಗಮನಿಸ್ತಿದ್ರೆ ವರದಿಗಳಿವೆ, ಹಲವು ರಾಜ್ಯಗಳಲ್ಲಿ ಬೈ ಎಲೆಕ್ಷನ್ ಏನು ನಡೀತಾ ಇದೆ, ಅಲ್ಲೂ ಕೂಡ ಬಿಜೆಪಿಗೆ ಹಿನ್ನಡೆ ಆಗ್ತಿದೆ, ಕಾಂಗ್ರೆಸ್ಗೆ ಹೆಚ್ಚಿನ ಲಾಭ ಕಾಣಿಸ್ತಾ ಇದೆ ಅನ್ನೋದು. ಈ ಹರಿಯಾಣ ಮತ್ತು ಮಹಾರಾಷ್ಟ್ರದ ಎಲೆಕ್ಷನ್ ಮತ್ತೆ ಈ ಬೈ ಎಲೆಕ್ಷನ್ಗಳ ಹಿನ್ನೆಲೆಯಲ್ಲಿ ನಮ್ಮ ಮುಂದೆ ಕರ್ನಾಟಕದಲ್ಲಿ ಬೈ ಎಲೆಕ್ಷನ್ ಆಗೋದಕ್ಕಿದೆ. ಇದರ ಒಂದು ಫಲಿತಾಂಶವನ್ನು ನಾವು ಹೇಗೆ ಸದ್ಯದ ಮಟ್ಟಿಗೆ ಊಹಿಸಬಹುದು?
ಎಸ್, ನಮ್ಮ ಚರ್ಚೆ ಕೊನೆ ಹಂತಕ್ಕೆ ಬಂದ್ಬಿಟ್ಟಿದ್ದೀವಿ. ಒಂದು, ಮೋದಿ ಒಬ್ಬರೇ BJPಯನ್ನು ಅಧಿಕಾರಕ್ಕೆ ತರಬಹುದು ಅನ್ನುವ ಭ್ರಮೆ ಕಳಚುವ ಕಾಲ ಬಂತು. ಮೋದಿಯವರ ಪಾಪ್ಯುಲಾರಿಟಿ ಗ್ರಾಫ್ ಕಳೆದ 4-6 ತಿಂಗಳಿನಲ್ಲಿ ಕಡಿಮೆ ಆಗ್ತಿದೆ. ಅಂದರೆ ಅವರ ನಿಜ ವ್ಯಕ್ತಿತ್ವವನ್ನು ಈ ದೇಶದ ಜನ ಅರ್ಥ ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡಿದ್ದಾರೆ. ಎಸ್ಪೆಷಲಿ ಇನ್ನು ಪಾರ್ಲಿಮೆಂಟ್ ಎಲೆಕ್ಷನ್ ಸ್ಟಿಲ್ ಎಸ್ ಅವ್ರಿಗೆ ಯಾರು ಕೌಂಟರ್ ಮಾಡೋರಿಲ್ಲ ಮೋದಿಯವರಿಗೆ. ಆದರೆ ರಾಜ್ಯಗಳ ವಿಚಾರಕ್ಕೆ ಬಂದಾಗ, ರಾಜ್ಯ ವಿಧಾನಸಭೆಯ ಚುನಾವಣೆಯ ವಿಚಾರಕ್ಕೆ ಬಂದಾಗ ಮೋದಿ ಮ್ಯಾಜಿಕ್ ವರ್ಕ್ ಆಗ್ತಿಲ್ಲ ಅನ್ನೋದು. ಅದೇ ಪರಿಣಾಮ ಕರ್ನಾಟಕದ ಏನು ಈ 17 ಕ್ಷೇತ್ರಗಳಿಗೆ ಚುನಾವಣೆ ನಡಿಬೇಕು ಅದರ ಮೇಲೂ ಕೂಡ ಆಗುವ ಸಾಧ್ಯತೆ ಇದೆ. ಬೇರೆ ಬೇರೆ ಫ್ಯಾಕ್ಟರ್ಸ್ಗಳು ವರ್ಕೌಟ್ ಆಗುತ್ತೆ. ಜನ ಯೋಚನೆ ಮಾಡ್ತಾರೆ, ಮೋದಿಯವರು ಪ್ರಧಾನಿ ಮಾಡಿದ್ರು ಸಾಕು, ಇಲ್ಲಿ ಹೇಳಿ, ಇಲ್ಲಿ ಎಸ್ ಟಿ ಸೋಮಶೇಖರ್ ಏನು, ಮುನಿರತ್ನ ಏನು, BC Patil ಏನು, ಏನು ಮಾಡಿದ್ರು, ಈ ಇಶ್ಯೂಸ್ಗಳು ಬರ್ತಾ ಹೋಗ್ತವೆ. ಸೊ ಇಂಥ ಚುನಾವಣೆಯಲ್ಲಿ ಹಣ ಅಧಿಕಾರ ಎಲ್ಲ ವರ್ಕೌಟ್ ಆಗುತ್ತೆ. ಸಾಧಾರಣವಾಗಿ ಉಪಚುನಾವಣೆಗಳಲ್ಲಿ ಯಾವುದು ಅಧಿಕಾರದಲ್ಲಿದೆಯೋ ಆ ಪಕ್ಷ ಗೆಲ್ಲುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಬಟ್ ಈಗ ಸಿಚುವೇಶನ್ ಕಾಣ್ತಾ ಇಲ್ಲ. ಯಾಕಂದರೆ ರಾಜ್ಯದಲ್ಲಿದ್ದ ಯಡಿಯೂರಪ್ಪನವರ ಸರ್ಕಾರ ಟೇಕ್ ಆಫ್ ಮಾಡಿದೆ ಅನ್ನೋದಕ್ಕೆ ಅನುಮಾನ ಇದೆ ಜನರಿಗೆ. ಅದ್ರ ಜೊತೆಗೆ ಈ ಸರ್ಕಾರ ಇದೆಯೋ ಇಲ್ಲೋ ಅನ್ನೋ ಸ್ಥಿತಿ ಇದೆ. ಪಾಪ ಅವರೊಬ್ಬರೇ ಕಾರಣ ಅಲ್ಲ, ಅವ್ರಿಗೆ ಸೆಂಟರ್ ಸಪೋರ್ಟು ಮಾಡಲ್ಲ, ಅವ್ರನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ, ಅಮಿತ್ ಶಾನು ಸೀರಿಯಸ್ ಆಗಿ ತಗೊಳ್ಳಲ್ಲ, ಮೋದಿನೂ ತಗೊಳ್ಳಲ್ಲ. ಹೋದರೂ ಹೋಗಲಿ ಯಡಿಯೂರಪ್ಪನ ಸಿಚುವೇಶನ್ ಹೈಕಮಾಂಡಿಗಿದ್ದಂತ ಕಾಣುತ್ತೆ. ಸೊ ಈ ಪ್ರವಾಹ ಬಂದಿದ್ದು ರಾಜ್ಯಾದ್ಯಂತ ಪ್ರವಾಹ ಇದೆ, ಇನ್ನೊಂದು ಮಳೆ ಪ್ರಾಬ್ಲಮ್ ಇದೆ, ಅದಕ್ಕೆ ಬೇಕಾದ ಪರಿಹಾರ ಕೊಟ್ಟಿಲ್ಲ. ಅದ್ರ ಜೊತೆಗೆ ಜನರಿಗೆ ಈ 17 ಶಾಸಕರದ್ದೇನಿದ್ದಾರೆ ಅವರು ಮೈತ್ರಿ ಸರ್ಕಾರವನ್ನು ಕೆಡಗಿದ್ದು ವೈಯಕ್ತಿಕ ಲಾಲಸೆಯಿಂದನೂ ಕರ್ನಾಟಕದ ಪ್ರತಿಯೊಬ್ಬರಿಗೂ ಗೊತ್ತು, ಅವ್ರಿಗೆ ಕನ್ವಿನ್ಸ್ ಆಗಿದೆ. ಆದ್ದರಿಂದ ಇಲ್ಲಿ JDS ಮತ್ತು ಕಾಂಗ್ರೆಸ್ಸಿಗೆ ಚಾನ್ಸಸ್ ಇರ್ಬೋದೇನೋ. ಯಾಕಂದರೆ ಮೋದಿ ಫ್ಯಾಕ್ಟರ್ ವರ್ಕೌಟ್ ಆಗಿದ್ರೆ they will win, Modi factor workout ಆದ್ರೆ gone. That is the situation. Still I will tell you, but Modi magic work ಆಗದಿರುವ ವಾತಾವರಣ ನಿರ್ಮಾಣ ಆಗ್ತಿದೆಯಲ್ಲ, ಅದು ಈ ಪಕ್ಷಗಳಿಗೆ ಆಶಾದಾಯಕ. That is a situation.
ಸಂವಾದವನ್ನು ಮುಗಿಸುವ ಹೊತ್ತು ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ನಿಮಗೂ ಧನ್ಯವಾದ ಗೌಡ್ರೆ. ಮತ್ತೆ ನಾಳೆ ಇನ್ನೊಂದು ವಿಚಾರದ ಬಗ್ಗೆ ಚರ್ಚೆ ಮಾಡೋಣ. ಪ್ರಿಯ ವೀಕ್ಷಕರೇ, ಎಸ್, ನಾನು ಗೌಡ್ರು ಮತ್ತೆ ನಾಳೆ ಬರ್ತೀವಿ, ಇನ್ನೊಂದು ವಿಚಾರವನ್ನು ಎತ್ಕೊಂಡು ಬರ್ತೀವಿ, ಮಾತಾಡ್ತೀವಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ.